ಆ ದುಷ್ಟ ದುರ್ಯೋಧನನು ಮಾಡಿದ ಕುತಂತ್ರವೇನೆಂದರೆ, ದ್ರೋಣಾಚಾರ್ಯರನ್ನು ಕೂಡಿಕೊಂಡು ಕೃಪಾಯವೆಂದರೆ ಚದುರಂಗ ಮಾರ್ಬಲವನ್ನು ತರಿಸಿ ಚಕ್ರಕೋಟೆ ಕೋಳವನ್ನು ಕಟ್ಟಿರುವನು. ಅಲ್ಲಲ್ಲಿಗೆ ವೀರಾದಿ ವೀರರನ್ನು ಕಾವಲಕ್ಕೆ ನೇಮಿಸಿರುವನು. ಹೇ ಭೀಮಸೇನ, ಕಟ್ಟ ಕಡೆಯ ಬಾಗಿಲಲ್ಲಿ ಜೈದ್ರಥನೆಂಬ ದೈತನನ್ನು ನಿಲ್ಲಿಸಿರುವನು. ಹೇ ಭೀಮಸೇನ, ಚಕ್ರಕೋಟೆ ಕಾಳಗದ ಮಹಿಮೆಯನ್ನು ಶ್ರೀ ಗುರು ಮಲ್ಲಿಕಾರ್ಜುನ ಶ್ರೀಕೃಷ್ಣ ಪರಮಾತ್ಮನಿಗೆ ಗೊತ್ತಿರುವುದು. ಅದು ಅಲ್ಲದೆ ನಮ್ಮ ಕಲಿಭಯಂಕರನಾದ ವೀರಪಾರ್ಥನಿಗೆ ಗೊತ್ತಿರುವುದು. ಈ ಸಮಯದಲ್ಲಿ ಕಲಿ ಪಾರ್ಥನು ಶ್ರೀಕೃಷ್ಣನೊಂದಿಗೆ ಕೂಡಿಕೊಂಡು ಪಾತಾಳ ಲೋಕದಲ್ಲಿ ದಾನವರ ಕೂಡ ಯುದ್ಧಕ್ಕೆ ಹೋಗಿರುವನು. ಚಕ್ರಕೋಟೆಯ ಮರ್ಮವು ಶ್ರೀ ಗುರು ಮಲ್ಲಿಕಾರ್ಜುನನು ಅರಿಯನು. ಆ ಯುದ್ಧದ ಚಿಂತೆಯನ್ನು ಮನದೊಳಗೆ ತಾಗಿ ಅದರ ಚಿಂತೆಯಲ್ಲಿ ಬೆಳೆಯಲು ಭೀಮ ಇದಕ್ಕೆ ಮುಂದೆ ಮಾಡುವುದೇನು ಸೋಮ.
ಅಣ್ಣನಾದ ಧರ್ಮರಾಜರೇ, ಹೇಳಿ ರೈತರ ಮಾತಿನ ಸಲುವಾಗಿ ವ್ಯರ್ಥ ನೀವು ಚಿಂತೆ ಮಾಡಬೇಡಿರಿ.
ಒಳ್ಳೆ
ದೈತ್ಯರನ್ನು ಮಣ್ಣು ಗೂಡಿಸಿ ಬರುವನು ಅಗ್ರಜ ಭಾನುಕುಲ ತೇಜ.
ಹೇ ತಮ್ಮನಾದ ಭೀಮಸೇನನೇ, ಮಳೆ ಬರುವ ಕಾಲಕ್ಕೆ ಬೆಳೆಯು ಇಲ್ಲೆಂಬಂತೆ ಶ್ರೀಕೃಷ್ಣ ಪರಮಾತ್ಮನು ದಾನವರು ಕೂಡಿ ಪಾತಾಳ ಲೋಕಕ್ಕೆ ಹೋಗಿರುವರು. ಚಕ್ರಬಿಂಬ ಕೋಟೆ ಕಾಳಗ ಚಿಂತೆಯನ್ನು ಬಿಟ್ಟು ಬಿಡು ಭೀಮ ಎನ್ನೋಳು ಅತಿ ಪ್ರೇಮ.
ಅಣ್ಣ ಧರ್ಮರಾಜರೇ, ಹೇಳುತ್ತೇನೆ ಕೇಳುವಂತರಾಗಿದೆ.
ಅದೇನಿರುವುದು ಚೆನ್ನಾಗಿ ತಿಳಿಸುವಂತವನಾಗುವ.
ಧರ್ಮರಾಜರೇ.
ಆಹೇ ಅಣ್ಣದಾದ ಧರ್ಮರಾಜರೇ ಕೇಳಿ, ಈ ಬೋರ್ಡಲ್ಲಿ ಓಡಾಡಿ ಗರ್ಜನೆ ಮಾಡುವನ್ನು ಸಿಡಿಲನ್ನು ಎಲ್ಲ ಎಡಗೈಯಿಂದ ಹಿಡಿದು ಪುಡಿ ಪುಡಿ ಮಾಡಿ ಬಿಡುವ ಸಾಮರ್ಥ್ಯವು ಎನ್ನಲ್ಲಿರಲಾಗಿ
ಒಳ್ಳೆಯದು.
ಕೂಡ ದೈತರಲ್ಲಿ ಹುಟ್ಟಿದ ಸಣ್ಣ ದುಶ್ಯಾಸನನ್ನು ಎಲ್ಲಾದರೂ ಅಡಿಗೆಕೊಂಡಲ್ಲಿ ಹುಡುಕಿ ತಂದು ನಿಮ್ಮ ಪಾದದ ಅಡಿಯಲ್ಲಿ ಕುಡಿಸುವನು.
ಒಳ್ಳೆಯದು.
ತಡಮಾಡದ ಅಪ್ಪಣೆ ಕೊಡುವಂತರಾಗಲಿ ಧರ್ಮರಾಜರೇ.
ಆಹೇ ಎಲ್ಲ ತಮ್ಮನಾದ ಕರಿ ಭಯಂಕರನಾದ ಭೀಮಸೇನ, ನೀನಾಡಿದ ಮಾತು ಈಡೇರುವುದು ಶ್ರೀ ಗುರು ಮಲ್ಲಿಕಾರ್ಜುನ ಅಂತಃಕರಣವಿದ್ದರೆ ಆ ಜಡಮತಿ ದೈತನಾದ ಜೈದ್ರಥನನ್ನು ಸಂಹಾರ ಮಾಡಿ ಬರುವಂತವನಾದ ಭೀಮ ಯುದ್ಧದಲ್ಲಿ ಭೀಮ.
ಎಲೈ ಸಾರಥಿ, ಕೊಂಡ ಪ್ರಚಂಡ ಇಂಡ ವೈರಿಗಳ ಗಂಡ, ನಮ್ಮ ರಥವನ್ನು ಚಕ್ರ ಕೋಟೆಗೆ ಹೊಡೆಯುವಂತನಾಗಲೇ ಸಾರಥಿ.
ಏನು ಚಿಂತೆವಿಲ್ಲ, ತಾತ್ಕಾಲದಲ್ಲಿ ಹೊಡೆಯುತ್ತೇನೆ.
ನೀನಾರಿರುವೆ ಕುಲಹತ್ತಮನೆ ತಡ ಮಾಡದೆ ಯುದ್ಧಕ್ಕೆ ನಿಲ್ಲುವಂತನಾಗಲೇ ಭೂಪ.
ಹೇಳಿ ಭೀಮನೇ, ನಾನೇ ಸಮರ್ಥನೆಂದು ಬಾಯಿಗೆ ಬಂದಂತೆ ಬಗಳಬೇಡ. ನಿನ್ನ ಪರಾಕ್ರಮವು ನನ್ನ ಮುಂದೆ ನಡೆಯುವುದಿಲ್ಲ. ತಡ ಮಾಡದೆ ಯುದ್ಧಕ್ಕೆ ನಿಲ್ಲುವಂತವನಾಗ ಬಂಡ ಹೇಳಿ ಚಂಡ. ಹೇಳಿ ಭೀಮನೇ.
ಒಮ್ಮನೆ ಏತಕ್ಕೆ ಬಗಳೆಯೋ? ತಡ ಮಾಡದ ಯುದ್ಧಕ್ಕೆ ನಿಲ್ಲುವಂತನಾಗು ಚಂಡ, ಗಗನಕ್ಕೆ ಹೋಸುವೆ ನನ್ನ ಮುಂಡ.